ತುಂಬ ಜನ ಪ್ರಶ್ನೆ ಮಾಡ್ತಿರ್ತಾರೆ, Varthur ಸಂತೋಷ್ ಅವರು ರಾಜಕೀಯಕ್ಕೆ ಬರ್ತಾರ, ರಾಜಕೀಯದಲ್ಲಿ ಮುಂದುವರಿತಾರ, ರಾಜಕೀಯ ಒಂದು ಪಕ್ಷವನ್ನ ಸೇರ್ಕೋತಾರ ಅಂತ. ಆಗ Varthur ಸಂತೋಷ್ ಅವರ ಖಡಕ್ ಉತ್ತರ ಕೂಡ ಸಿಕ್ಕಿದೆ. ನಾನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ಬರೋದಿಲ್ಲ, ಮುಂದೆನೂ ಕೂಡ ಹೇಳ್ತೀನಿ, ಮುಂದೆ ಈಗಲೂ ಕೂಡ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ನಾನು ರಾಜಕೀಯಕ್ಕೆ ಎಂಟ್ರಿ ಕೊಡೋದಿಲ್ಲ. ಒಂದು ನನ್ನ ಒಂದು ನೇರ ಮಾತು ಇದು, ಬರೆದಿಟ್ಕೊಳ್ಳಿ. ನಾನು ಯಾಕೆ ರಾಜಕೀಯಕ್ಕೆ ಬರಲಿ, ನಾನು ಆಡಳಿತ ಮಾಡಬೇಕಾಗಿಲ್ಲ, ಜನರ ಪ್ರೀತಿ ಸಾಕು, ಜನರಿಗೆ ಹೆಲ್ಪನ್ನು ಅದೇ ರೀತಿ ಮಾಡ್ಕೊಂಡು ಹೋಗ್ತೀನಿ ಅನ್ನುವಂಥ ಕಾರಣಕ್ಕೆ ನಾನು ರಾಜಕೀಯಕ್ಕೆ ಬರಬೇಕು ಅಂತೇನಿಲ್ಲ. ಆ ರೀತಿಯ ಒಂದು ಉದ್ದೇಶ ಕೂಡ ನನಗೆ ಏನಿಲ್ಲ. ನಂದು ನಿಷ್ಕಲ್ಮಶ ಮನಸ್ಸು, ಯಾರಿಗೂ ಕೂಡ ಕೆಟ್ಟದನ್ನ ಮಾಡಬೇಕು ಅನ್ನುವಂಥ ಯೋಚನೆ ಸಹ ನನ್ನ ಒಂದು ತಲೆಯಲ್ಲಿಲ್ಲ. ಹೀಗಾಗಿ ದಯವಿಟ್ಟು ಯಾರು ಕೂಡ ನನಗೆ ರಾಜಕೀಯಕ್ಕೆ ಕರಿಬೇಡಿ, ನನಗೆ ಅದ್ರ ಬಗ್ಗೆ ಆಸಕ್ತಿಯೂ ಕೂಡ ಇಲ್ಲ. ದಯವಿಟ್ಟು ಅದ್ರ ಬಗ್ಗೆ ಫೋರ್ಸನ್ನು ಮಾಡೋಕೆ ಹೋಗ್ಬೇಡಿ, ನಾನು ಅದಕ್ಕೆ ಎಂಟ್ರಿ ಕೊಡೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನನಗೆ ತುಂಬ ಎಲ್ಲ ಕಡೆಯಿಂದ ಕೂಡ ಒಂದು ಆಫರ್ಗಳು ಕೂಡ ಬಂದಿತ್ತು, ನಮ್ಮ ಪಕ್ಷಕ್ಕೆ ಬನ್ನಿ ಅಂತೆಲ್ಲ. ನಾನು ಆದರೆ ಹೋಗ್ಬೋದಾಗಿತ್ತು, ನನಗೆ ಆ ರೀತಿ ಮಾಡಿಲ್ಲ, ನನಗೆ ಬೇಕಾಗಿಲ್ಲ. ಜನರಿಗೂ ಕೂಡ ಇಷ್ಟ ಇಲ್ಲ ನಾನು ರಾಜಕೀಯಕ್ಕೆ ಹೋಗೋದು. ಸೊ ಹೀಗಾಗಿ ನಾನು ಹೋಗೋದಿಲ್ಲ, ನಾನು ಜನರ ಸೇವೆಯಲ್ಲಿ ನಿರತರಾಗಿರ್ತೀನಿ. ಇದೇ ರೀತಿ ನನ್ನ ಒಂದು Hallikar ಸೇವೆ ಆಗಿರ್ಬೋದು ಎಲ್ಲವೂ ಕೂಡ ಮುಂದುವರಿಯುತ್ತೆ. ಹೀಗಾಗಿ ದಯವಿಟ್ಟು ನನ್ನನ್ನು ರಾಜಕೀಯಕ್ಕೆ ಕರಿಬೇಡಿ, ಎಳಿಬೇಡಿ, ಅದ್ರ ಬಗ್ಗೆ ನಾನು ಡಿಸ್ಕಷನ್ ಕೂಡ ಮಾಡೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ Varthur ಸಂತೋಷ್ ಅವರು ರಾಜಕೀಯಕ್ಕೆ ಬರೋದಿಲ್ಲ, ಅದಂತೂ ಕನ್ಫರ್ಮ್ ಆಗಿದೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.